ಓ ಸರ, ಓ ಸರ, ಸರ, ಓ ಸರ, ಸಟ್ ಪಟ್ ದುಡುಮ ಡ್ರೈವಿಂಗ್ ಸ್ಕೂಲ್ ಇದನ್ರಿ?
ಹ್ಮ್ ಹಾ ಹಾ ಇದರ್ಲ ಏನಾಗ್ಬೇಕಾಗಿತ್ತು?
ಏನಿಲ್ಲ, ಆರಾಮಿಲ್ಲ ಆಗಿತ್ತು, ಚೆಕ್ ಮಾಡ್ತೀರನ? ಚೆಕ್ ಮಾಡ್ಸೋಕ್ ಬಂದದ್ದು.
ಏ ಇದನ್ ದವಾಖಾನೆ ಏನ್ರಿ ಚೆಕ್ ಮಾಡಾಕ ನಿಮ್ನ? ಡ್ರೈವಿಂಗ್ ಸ್ಕೂಲ್ ಐತ್ರಿ ಇದ.
ಡ್ರೈವಿಂಗ್ ಸ್ಕೂಲಿಗೆ ಎದಕ್ ಬರ್ತಾರೆ? ಡ್ರೈವಿಂಗ್ ಕಲಿಯಕ್ ಬರ್ತಾರ್ರಿ. ಮತ್ತೆ ನೀವಾತಿಲ್ಲ ಏನಾಗಬೇಕಾಗಿತ್ತೇಳಿ?
ಹಿಂಗಾತ್ರ ಕುಂಡ್ರಿ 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 ಕೂಡ್ರಿ. ಡ್ರೈವಿಂಗ್ ಕಲಿಯಾಕ ಬಂದಾರ ನೀವೀಗ?
ಹಾ ರೀ.
ಹ್ಮ್
ಮತ್ತ ಬೋರ್ಡ್ ಅದು ಯಾವನೋ ಕಾಣಿಸಲ್ರಿ ಒಟ್ಟ.
ಈಗ ಹೊಸ ಚಾಲು ಮಾಡಿದೀರಿ, ಈಗ ಬಾಳ ದಿನ ಆಗಿಲ್ರಿ, ಈಗ ಹೊಸ ಚಾಲು ಮಾಡೋಣ ಒಂದರಿ. ಮತ್ ನಿಮ್ಗೆ ಹೆಂಗ್ ಗೊತ್ತಾಗತ್ರಿ ಇದು ನಾವು ಇದ್ ಮಾಡಿದ್ದೆ?
ಅದು ವಾಟ್ಸಪ್ ಬೈತಲ್ರಿ ನಿಮ್ದ ಸಟ್ ಪಟ್ ದುಡುಮ ಡ್ರೈವಿಂಗ್ ಸ್ಕೂಲ್ ಅಂತೇಳಿ, ಅದಕ್ಕ ಬಂದ್ರ ಕಲಿಯಕ್.
ಹಾ ರೀ, ಹಾ ವಾಟ್ಸಪ್ದಾಗ ನಮ್ಮ ಹುಡುಗರಿಗೆಲ್ಲ ಹೇಳಿರ್ತ ನೋಡ್ರಿ ಎಲ್ಲಾ ಕಡೆ, ಅದನ್ನೇನ್ ಹಾಕತ್ ಹೇಳ್ಬಿಟ್ಟಿನ್ರಿ ನಾ ಇದಕ್ಕೆ. ಹ್ಮ್ ಹೇಳ್ರಿ ಏನೇನಾತು, ಹೆಂಗ್ ಡ್ರೈವಿಂಗ್ ಕಲಿಯೋರ್ ನೀವು?
ನೀವ್ ಹೆಂಗ್ ಕಲಿಸ್ತೀರಿ ಡ್ರೈವಿಂಗ್ ರೀ?
ಅದ್ ನೋಡ್ರಿ, ನಾವೇನ ಕಲ್ಸಂದ್ರ ಒಂದ ದಿನದಾಗ ಕಲಿಸ್ತೀವಿ, ಅದ್ ನಿಮ್ಮ ಡಿಪೆಂಡ್ ರೀ, ನೀವ್ ಹೆಂಗ್ ಕಲಿತೀರಿ ಅನ್ನೋದು.
ಅಂದ್ರ ನೀವು ಎಷ್ಟ್ ದಿವ್ಸದಾಗ ಕಲಿಸ್ತೀರ ಅಂತ ಬೇಕ್ರಲ್ಲ, ನಾವೇನ್ ತಾಸ್ನ್ಯಾಗ ಕಲಿತೀರಿ, ಯಾವ ಒಂದ್ ತಿಂಗಳ ತನಕ ತೋತಾರ್ರಿ?
ಈಗ ನಿಮ್ ಇದ್ದಂಗ್ರಿ ಅದ. ನೀವು ಏನ್ ನೋಡ್ರಿ, ನಾವು ಕಲ್ಸಾಕ ನಮ್ ಕಡೆ ಬಿಟ್ರಿ ಅಂದ್ರ ನಾವೇನ್ ಒಂದ ದಿನದಾಗ ಕಲಿಸ್ಬಿಡ್ತೀವಿ ನೋಡ್ರಿ.
ಅಟ್ ಫಾಸ್ಟ್ ಕಲಿಸ್ತೀರಿ?
ಹಾ ರೀ, ಫಾಸ್ಟ್ ಕಲಿಸ್ತೀವಿ ನಾವ್.
ಇದೆಲ್ಲ ಬರೋಬರಿ ಆತ್ರಿ. ಮತ್ತ ನಿಮ್ಮ ಪ್ಯಾಕೇಜ್ ಹೇಳ್ರಿ ಏನತ್ರಿ?
ಹ್ಮ್ ಹ್ಮ್ ಪ್ಯಾಕೇಜ್ ಹೇಳ್ಬೇಕನ್ರಿ ನಿಮಗ?
ಹಾ, ಮತ್ತ ಪ್ಯಾಕೇಜ್ ಬೇಕ್ರಲ್ಲ ಹೆಂಗ
ಮತ್ತ ಅದ್ ನಿಮ್ಯಾಗ ಒಂದೊಂದ್ ಸಲ ಡಿಪೆಂಡ್ ಇರ್ತೈತ್ರಿ ಅದು. ಅದ್ರ ಸಂಬಂಧ ನಾವು ಇದ್ ಮಾಡ್ಲಿಲ್ರಿ. ನೋಡ್ರಿ, ನಮ್ ಪ್ಯಾಕೇಜ್ ಹೆಂಗೈತಿಪ್ಪ ಅಂದ್ರ ಹ್ಮ್ ಐವತ್ ರೂಪಾಯ್ದ ಐತ್ರಿ, ಐದ್ನೂರ್ ರೂಪಾಯ್ದ ಐತಿ, ಐದ್ ಸಾವಿರ ರೂಪಾಯ್ದ ಐತಿ, ಹತ್ತ್ ಸಾವಿರ ರೂಪಾಯ್ದ ಐತ್ರಿ.
ಹೇಳ್ರಿ. ಐವತ್ತು ರೂಪಾಯಿ ಐತಿ, ಐದು ಸಾವಿರದ ಐತಿ, ಹತ್ತು ಸಾವಿರ ಐತಿ.
ಹ್ಮ್ ಐವತ್ ರೂಪಾಯ್ದು, ಐದ್ನೂರ್ ರೂಪಾಯ್ದು, ಮತ್ತ ಹಾ ಹತ್ತ್ ಸಾವಿರದು ನಾಲ್ಕ್ ಪ್ಯಾಕೇಜ್ ಬರ್ತಾವ ನೋಡ್ರಿ ನಮಗ್.
ಐದು ಸಾವಿರದ ಹತ್ತು ಸಾವಿರದ. ಹತ್ತು ಸಾವಿರ ಹೆಂಗ್ರಿ?
ಎಲ್ಲಾ ಹೇಳ್ಬೇಕು, ಅವು ಡಿಟೇಲ್ದಾಗ ಹೇಳ್ಬೇಕನ್ರಿ ನಿಮಗ.
ಮತ್ತೆ ಹೇಳ್ಬೇಕು, ನಮಗೂ ಮಧ್ಯಾಹ್ನ ಮಾಹಿತಿ ಬೇಕಲ್ಲ ಅಂದ್ರ.
ಹ್ಮ್ ಇದೇನ ಹತ್ತ್ ಸಾವಿರ ರೂಪಾಯಿ ಪ್ಯಾಕೇಜ್ ಬರ್ತೈತ್ರಲ್ಲ, ಎರಡ್ ತಿಂಗಳದಾಗ ಕಲಿಸ್ತೀವಿ ನಿಮ್ ಗಾಡಿ ನಾವು.
ಹಾಂ ರೀ, ಹತ್ತು ಸಾವಿರ ರೂಪಾಯಿದಾಗ ರೀ.
ಹ್ಮ್ ಹತ್ತ್ ಸಾವಿರ ರೂಪಾಯಿದಾಗ ಎರಡ್ ತಿಂಗಳದಾಗ ಕಲಿಸ್ತೀವಿ ನಿಮಗ್. ಮತ್ತ
ಇದು ಇದನ್ನ ಐದು ಸಾವಿರದ ರೀ,
ಇದ ಐದ್ ಸಾವಿರದ ನೋಡ್ರಿ, ಆ ಹದಿನೈದರಿಂದ ಕಲಿಸ್ತೀವಿ ನಾವು. ನೀವು ಕಲೀರಿ ಬಿಡ್ರಿ, ಅದೇನ ನಮ್ಗ್ ಗೊತ್ತಿಲ್ಲ. ಇದು ಹತ್ತು ಸಾವಿರ ರೂಪಾಯ್ದ ಏನಂದ್ರಲ್ಲ, ಹತ್ತು ಸಾವಿರ ರೂಪಾಯಿದೊಳಗ ನಾವು ಅಗದಿ ಪದ್ದೋಸರಿ ನಿಮ್ ಕಾಳಜಿ ತಗೊಂಡ್ ಮಾಡ್ಕೊಂಡ್ ನೀವು ಹಾ ನೀವು ಒಟ್ಟ ಅದನ್ನ ದಿವ್ಸ ನಡಬಾರ್ಕ ಏನು ಸುಟ್ಟಿರಂಗಿಲ್ರಿ, ಡೈರೆಕ್ಟ್ ಕಲ್ಸತ್ತೀವಿ ನಾವ್ ಹಂಗ.
ಎರಡು ತಿಂಗಳ ತನಕ ಕಲಿಸ್ಬಿಡ್ತೀರಿ. ಕಂಟಿನ್ಯೂ ಕಂಟಿನ್ಯೂ ಹಂಗೆ ಚಾಲೂ ಇರುತ್ತೆ.
ಹಾ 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 ಕಲ್ಸತ್ತೀವಿ.
ಇದು ಐದು ಸಾವಿರದ ಏನೈತಿ ಒಟ್ಟು ಹದಿನೈದು ದಿನ ರೀ.
ಹಾ ಹದಿನೈದು ದಿನ ರೀ, ನೀವು ಕಲೀರಿ ಸಕರೆ ಬಿಡ್ರಿ, ಹದಿನೈದು ದಿನದಾಗ ಕಲಿಸ್ತೀವಿ ನಾವು.
ನಿಮ್ಮ ಜವಾಬ್ದಾರಿ ಎಟ್ ಎಟ್ ಮಾಡ್ಕೊಂಡು ನೀವು ಬಿಡಾರ.
ಹ್ಮ್ ಹಾ ಹದಿನೈದು ದಿನ ನಿಮ್ಗೆ ಗಾಡಿ ಕೊಡ್ತೀವಿ ನಾವು, ಕಲೀರಿ ಸಕರೆ ಬಿಡ್ರಿ ಹೆಂಗ್ರಿ.
ಮತ್ತೆ ಇದು ಐದ್ನೂರು ರೂಪಾಯಿ ರೀ.
ಐದ್ನೂರ್ದು ಹೆಂಗ್ ನೋಡ್ರಿ, ಬರೇ ಎರಡು ದಿನ ಕಲ್ಸವ್ರ ನಾವು.
ಐದ್ನೂರು ರೂಪಾಯಿ ರೀ?
ಹಾ, ಬರೀ ಎರಡು ದಿನ ರೀ. ಒಂದ್ ಕಿಲೋಮೀಟರ್ ಹೋಗುದ್ರಿ, ಒಂದ್ ಕಿಲೋಮೀಟರ್ ಬರುದು, ಬರೀ ಎರಡು ದಿನದಾಗ ಕಲಿಸಿ ಕಲಿಸ್ಬಿಡವ್ರ ನಾವು.
ಇದು ಮತ್ತೊಂದು ಹೇಳಿದ್ರಿ ಯಾವ್ದು ಇದನ್ನ?
ಹಾ, ಐವತ್ ಐವತ್ತು ರೂಪಾಯಿದೆ ನೋಡ್ರಿ ಇದು.
ಐವತ್ತು ರೂಪಾಯಿ ಐತ್ರಿ ಇದೇನ್ರಿ?
ಐವತ್ತು ರೂಪಾಯಿದ್ ಹೆಂಗೈತಿ ಅಂದ್ರ, ಹ್ಮ್ ಕಾರ್ ಗಾಡಿ ಅಲ್ಲಿ ದೂರ ನಿಂತತ್ರಿ.
ಹಾಂ ಹ್ಮ್
ಹಾ ರೀ, ಅದನ್ನ ಇಲ್ಲಿಂದ ದೂರಿಂದ ತೋರಿಸ್ಬಿಡು ಅವ್ರ ನೋಡ್ರಿ.
ಇಲ್ಲಿಂದ ನೋಡ್ಕೊರಿ, ಇಲ್ಲಿಂದ ಹೊಡಿತೀರಿ.
ಹಾ, ಇದ ಕಾರ್ ಗಾಡಿ ಹಿಂಗ ಇರ್ತೈತಿ ಕಾರ್ ಗಾಡಿ ಇಟ್ಟ ಹೇಳಾಕ ಐವತ್ತು ರೂಪಾಯಿ ತೊಗೊಳವ್ರ ನಾವು.
ಏನ್ರಿ ಅಂತ ಪ್ಯಾಕೇಜ್ ರೀ?
ಈಗ ನೀವೆಲ್ಲ ಈ ಏನ್ ಪ್ಯಾಕೇಜ್ ತೊಗೊಂಡ್ ನೀವ್ ಏನ್ ಮಾಡ್ಬೇಡ್ರಿ.
ಇವು ನಿಮಗ ಈ ಪ್ಯಾಕೇಜ್ಗೆ ಏನು ಒಂದಕ್ಕೊಂದು ಸಂಬಂಧ ಲಿಂಕ್ ಏನ್ ಮಾತಾಡತ್ತೀರಿ?
ಅಲ್ರಿ, ಈಗ ನೋಡ್ರಿ, ನಿಮ್ಗ ಈ ಪ್ಯಾಕೇಜ್ ಏನು ಬೇಡ, ನೀವು ಹತ್ತು ಸಾವಿರ ರೂಪಾಯಿ ಪ್ಯಾಕೇಜ್ ಮಾಡ್ರಿ. ಹತ್ತು ಸಾವಿರ ಮಾಡ್ರಿ ತಿಳ್ಕೊರಿ, ನಿಮ್ಗ ಕಾರ್ ಗಾಡಿ ನಾವು ಕೊಡ್ತೀವಿ, ನಾವು ಎರಡು ತಿಂಗಳು ಕಲಿಸ್ತೀವಿ ನಾವು.
ಮತ್ ನೀವು ಅವಾಗ ಹಚ್ಚಾಕ ಕೊಟ್ಟ ಮತ್ ದೂರ ನಿಂತ ಕಾರ್ ತೋರ್ಸ್ಬಿಟ್ರಿ ಹೆಂಗ್ ಮಾಡಿದ್ರಿ?
ಏ, ಐವತ್ತು ರೂಪಾಯಿ ಪ್ಯಾಕೇಜ್ ಇರದ ಅದೇನಂದ್ರಲ್ಲ, ದೂರ ನಿಂತ ಕಾರ್ ಗಾಡಿ ತೋರ್ಸುದು ಐವತ್ತು ರೂಪಾಯಿ ಪ್ಯಾಕೇಜ್ ಇರದ.
ಮತ್ ಹತ್ತ್ ಸಾವಿರ ಕೊಟ್ಟಾಗ ಮತ್ ಹಂಗ ತೋರ್ಸ್ರಿ ಹೆಂಗ್ ಮಾಡಿದ್ರಿ?
ಏ ಇಲ್ರಿ, ಹತ್ತು ಸಾವಿರ ರೂಪಾಯಿದಾಗ ಕಾಳಜಿ ತೊಗೊಂಡ್ ಕಲಿಸ್ತೀವಿ ನಾವು.
ಹತ್ತ್ ಸಾವಿರ ರೂಪಾಯಿ ತೊಗೊಂಡ್ರಿ ನೀವು ಲೈಸೆನ್ಸ್ ಎಲ್ಲ ತೆಗ್ಸಿ ಕೊಡ್ತೀರನ್ರಿ?
ಏ ಅದಿಲ್ರಪ್ಪ, ಆ ಲೈಸೆನ್ಸ್ ನೀವೇ ತಕೊಳ್ದ್ರಿ, ಗಾಡಿ ಅಟ್ಟ ಕಲ್ಸಾವ್ರ ನಾವ.
ಏನ್ರಿ ನೀವ ಲೈಸೆನ್ಸ್ ತೆಗೆದು ತೆಗೆದು ಕೊಡತ್ತೀರಿ, ಹತ್ತ್ ಸಾವಿರ ರೂಪಾಯಿ ತಗೋತೀರಿ, ರೊಕ್ಕನು ಕಂಡಪಟ್ಟಿ ತುತ್ತು ಮಾಡ್ತೀರಿ.
ಹತ್ತು ಸಾವಿರ ರೂಪಾಯಿ ಯಾಕೆ ತಗೋತೀರಿ ಅಂದ್ರೆ ಕೇಳ್ಕೊರಿ ಇಲ್ಲಿ, ನೀವು ಹಂಗ ಭಾಳ ಇದ್ರ ಹಂಗ ಹಾಕ್ ಹೋಗ್ಬ್ಯಾಡ್ರಿ. ಹತ್ತು ಸಾವಿರ ರೂಪಾಯಿ ಯಾಕೆ ತಗೋತೀವಿ ಅಂದ್ರೆ ನಾವು ನೀವು ಬೇಡಿದ ಗಾಡಿ ಕೊಡ್ತೀವ್ರಿ ನಾವ. ನೀವ್ ಯಾವ ಗಾಡಿ ಹೇಳ್ತಿರ್ಲ ಅದ ಗಾಡಿ ಕೊಡ್ತೀವಿ ನಾವ.
ಹಾ, ಬೆಕ್ಕದ ಗಾಡಿ ತೊಗೋಬೇಕ್ರಿ? ಹೆಂಗ ಹೆಂಗ್ರಿ ಅದ?
ಬೇಕಾ ಹೌದ್ರಿ, ಬೇಕಾದ ಗಾಡಿನ ಕಲಿಸ್ತೀವಿ ನಾವು. ನಿಮ್ಗ್ ನೋಡ್ರಿ, ಮಾರುತಿ ಕಾರ್ ಅಂದ್ರ ಮಾರುತಿ ಕಾರ, ಮತ್ತ ನೆಕ್ಸಾನ್ ಅಂದ್ರ ನೆಕ್ಸಾನ, ಮತ್ತ ಇನೋವಾ ಕ್ರಿಸ್ಟಾ ಅಂದ್ರೆ ಇನೋವಾ ಕ್ರಿಸ್ಟಾ, ಕಿಯಾ ಅಂದ್ರೆ ಕಿಯಾ ಕಲಿಸ್ತೀವಿ. ಮತ್ತ ಇವ್ನು ಬೇಡಪ್ಪ ನಮಗ್ ಫಾರ್ಚುನರ್ ಕಳ್ಸಂದ್ರ ಫಾರ್ಚುನರ್ ಕಲಿಸ್ತೀವಿ. ಮತ್ತ ಅದೇ ಇದ್ರೊಳಗ್ ಬರೋಬರಿ ಆಗುದಿಲ್ರಿ ನಮಗ. ಆ ದೊಡ್ಡದ ಒಂದು ಹಡಗು ಇರ್ತೈತಿ ಗೊತ್ತನ್ರಿ, ಸಾವ್ಕಾರ ಮಂದಿ ಅಟ್ಟ ಯೂಸ್ ಮಾಡ್ತಾರ, ರಾಯಲ್ ರೈಸ್ ಅಂತ ಇರ್ತೈತಿ ಕಾರ್ ಗಾಡಿ, ಅದ್ನು ಕಲಿಸ್ತೀವಿ ನಾವ್ ನಿಮಗ.
ಎಲ್ಲ ಕಾರ್ ಅದಾವ್ರಿ?
ಹ್ಮ್ ಹ್ಮ್ ಹೌದ್ರಿ. ಮತ್ತೆ ಎಲ್ಲಾ ಕಾರ್ ಗಾಡಿ ನಿಮಗೆ ಕೈ ಮಾಡ್ರ ಈಗ ಅದ ಅದ ಕಾರ್ ಗಾಡಿ ಕಲಿಸ್ತೀವಿ ನಿಮ್ಗ.
ಓ, ಎಲ್ಲ ಕಾರ್ ಹತ್ರ ಅದಾವ್ರಿ?
ಹಾ ರೀ, ಎಲ್ಲಾ ಕಾರ್ ಗಾಡಿ ಅದಾವ್ರಿ. ನಿಮ್ಗೆ ಯಾವ್ದ ಕೈ ಮಾಡ್ತಿರ್ಲ ಅದ್ರೊಳಗ ನೀವು ಕೂತ ಗಾಡಿ ಕಲಿಬಹುದ್ರಿ.
ಮತ್ ಎಲ್ಲಾರ ಎಲ್ಲಿ ಕಾಣಿಸವಲ್ಲ?
ಇದು ಆಫೀಸ್ ಐತ್ರಿ, ಇದು ಆಫೀಸ್ ಐತಿ. ಆ ಆಫೀಸ್ ಅಲ್ಲಿ ಗೋಡೌನ್ದಾಗ ಅದಾವ್ರಿ ಎಲ್ಲಾ ಕಾರ್ ಗಾಡಿ.
ಗೋಡೌನ್ ಅದಾವ್ರಿ?
ಹಾ ಹಾ, ಅಫ್ಕೋರ್ಸ್, why not, ಎಲ್ಲಾ ಕಾರ್ ಗಾಡಿ ತೊಗೊಂಡ್ ಹೊಡಿಬೋದು ನೀವು.
ಯಾವ ಬೇಕಾ ತೊಗೊಂಡು ಹೊಡಿಬೋದ್ರಲ್ಲ? ಸರ್, ನಿಮ್ದು ಫೋನ್ ನಂಬರ್ ಹೇಳ್ತೀರನ್ರಿ?
ಈಗ ತುಂಬ ಬಿಡ್ತಾರಲ್ರಿ, ತೋರ್ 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 ತೋರ್.
ಹಾ ರೀ. ಏನೇ ಬೇಕಾದ ಗಾಡಿ ಹೊಡಿಯತ್ರಿ ಹೇಳ್ರಿ.
ಮತ್ ನೋಡ್ರಿ, ಒಳಗ್ ಗಾಡಿ ಕಲಿತ್ನಾಗ ನೀವು ಎ ಸಿ ಹಚ್ಕೋಬಹುದ್ರಿ. ಮತ್ತ
ಓ, ಅಟ್ ತಂಪಾಕೈತ್ರಿ ಮತ್ತ.
ಹಾ ರೀ.
ಇಂಥ ಬಿಸಿಲಾಗ ಅಗದಿ
ಅವು ಈ ನಿಮ್ ಬೇರೆ ಕಡೆ ಹೆಂಗ್ ಮಾಡ್ತಾರ ಗೊತ್ತನ್ರಿ? ಒಂದ ಕಾರ್ ಗಾಡಿ ಇರ್ತೈತಿ, ಅದು ಒಂದ್ ಹಳಿ ಕಾರ್ ಗಾಡಿ, ಅದ್ರೊಳಗ್ ಕುಂಡಿಸ್ತಾರ ನಿಮ್ಮನ್ನ.
ಕರಿ ಎಲ್ಲರಿಗತ್ತ ನಿಮ್ದು ಅಗದಿ ನಿಮ್ದು ಡ್ರೈವಿಂಗ್ ಸ್ಕೂಲ್ ಬೆಸ್ಟ್ ಐತ್ರಿ ಅಂದ್ರ.
ಅದಕ್ಕೆ ಹೆಸರು ಏನಂತ ಹೇಳ್ರಲ್ಲ, ಸಟ್ ಪಟ್ ದುಡುಂ.
ಏ ಚಲೋ ಐತಿ ಅಲ್ರಿ. ನಿಮ್ದು ನಂಬರ್ ಹೇಳ್ತೀರೇನ್ರಿ? ಫೋನ್ ಪೇ ನಂಬರ್ ಹ್ಞೂ ಹೇಳ್ರಿ.
ಹಾ ರೀ, ತೋರ್ಲಿ. ಹ್ಮ್ ಇಲ್ಲಿ ಬಡ್ದಾಗ ಕೊಡ್ತಂತಾರಿ.
ತಗೋರಿ.
ಹ್ಮ್
ನಂಬರ್ ಕರೆಕ್ಟ್ ಬೇಡ್ರಿ ಮತ್ತೆ ಯಾರು ಹೋದಾರ್ರಿ.
ಹ್ಮ್ ಹ್ಮ್ ಏ ನಮ್ಮ ಆಫೀಸ್ ನಂಬರ್ ಐತ್ರಿ ಅದ.
ಹಾಂ ರೀ, ಮೊನ್ನೆ ಒಬ್ರು ಹೋಗ್ಯಾರ, ಹಂಗ ಹೋಗ್ಯಾರ.
ಏ ನಮ್ದು ಆಫೀಸ್ ನಂಬರ್ ತಗೋರಿ, ಇದಕ್ಕ ಹತ್ತು ಸಾವಿರ ರೂಪಾಯಿ ಮಾಡಿ ಆಟ ನೋಡ್ರಿ. ನಮ್ಮ ಆಫೀಸ್ಗೆ ಹೋಗತ್ರಿ ಅದ. ನಮ್ಮ ಆಫೀಸ್ ಅಲ್ಲಿ ಬೆಂಗಳೂರಾಗ ಇರ್ತೈತ್ರಿ ಅದು.
ಬಟ್ಟೆ ನೋಡ್ರಿ. ನಿಮ್ಮ ಆಫೀಸ್ ಇರ್ತೈತಿ ಬ್ರಾಂಚ್ ರೀ, ಬೆಂಗ್ಳೂರಾಗ ಐತ್ರಿ.
ಹಾ ರೀ, ಬೆಂಗಳೂರಾಗ ಇರ್ತೈತ್ರಿ. ನಮ್ದು ಆಫೀಸ್ ನಂಬರ್ ಇದು.
ಹಾಂ, ಕಳ್ಸೀನಿ ನೋಡ್ರಿ.
ಹಾ, ಕಳ್ಸಿದ್ರ ಓಕೆ ರೀ, ಬರೋಬ್ರಿ ಆತ್ರಲ್ಲ.
ಒಂಥರ ನಮಗ ಇವತ್ತು ನೋಡ್ಕೊಂಡ್ ಚಾಲು ಮಾಡ್ತೀರೇನ್ರಿ? ನಾಳೆಗೆ ಬರೋಣ್ರ?
ಸದ್ಯ ರೀ, ನೀವು ಹ್ಞೂ ಅಂದ್ರೆ ಎತ್ಕೋರಿ, ಸದ್ಯ ಚಾಲೂ ಮಾಡೇ ಬಿಡುದ್ರಿ ಈಗ.
ಏ ಭಾಳ ಚಲೋ ಆತ್ರಿ ಅಂತ್ರ.
ಹಾ, ಹಂಗೈತೆ ರೀ ಮತ್ ನಮ್ದ.
ಸದ್ಯ ಅಂದ್ರ ನಮ್ ಏನ್ರಿ ಫುಲ್ ಖುಷಿ ಐತ್ರಿ ಈಗ.
ಹಾ, ಸದ್ಯ ಅಂದ್ರ ಸದ್ಯ ಚಾಲೂ ಮಾಡುದ್ರಿ. ಹ್ಮ್ ಹ್ಮ್ ನೀವು ನೀವು ಯಾವ ಕಾರ್ ಗಾಡಿ ಕಲಿಬೇಕಂತ ಹೇಳಿಲ್ಲ ಅದನ್ನ.
ಮತ್ತ್ ಸದ್ಯ ಮತ್ತ್ ಮಾಡ್ಯಾರ ಮಾಡೋದ ಮತ್ತ್ ಮಾಡಿ ಬಿಡ್ರಂತ್ರ.
ಯಾವ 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 ಕಾರ್ ಗಾಡಿ ಕಲಿ ಕಲಿಬೇಕು ಹೇಳ್ರಿ?
ನಾವ್ರಿ ಪರ್ಸನಲ್ ರೀ.
ತುಟ್ಟಿದ ಕಾರ್ ಗಾಡಿ ಹೇಳ್ರಿ.
ಹಾ ರೀ.
ಅದ್ರೊಳಗ ಗಾಡ್ಯಾಗ ಕೂತ್ ನೋಡಾತ್ರಿ ಹೆಂಗೈತ್ ಕಾರ್ ಗಾಡಿ.
ಅದ್ರೊಳಗ ಮತ್ತೆ ಇದನ್ನ ಐತಿಲ್ರಿ, ಎಸಿ ಐತಿಲ್ರಿ.
ಎ ಸಿ ನೋಡ್ರಿ, ನಮ್ ಸಣ್ಣ ಮಾರುತಿ ಕಾರ್ ಗಾಡಿಯಾಗು ಎ ಸಿ ಇರ್ತದ.
ಮತ್ತ ಅಟ್ಟ ಒಂದ್ ಸನ್ಮಾಕ ರೀ, ಜುಮ್ಚಕ್ ಜುಮ್ಚಕ್ ಬೇಕಲ್ಲ ಅದು
ನಿಮ್ಗ್ ಬೇಕಾದ ಹಚ್ಕೋರಿ, ಹಾ ಜನಪದ ಹಚ್ಕೋರಿ, ಪಿಕ್ಚರ್ ಹಚ್ಕೋರಿ, ಏನ್ ಬೇಕಾದ ಹಚ್ಕೋರ್ಲ ನೀವು.
ನಡಿಯೈತ್ರಿಲ್ಲ. ಏ ಹಂಗಾದ್ರ ನಮ್ಗ ಫಾರ್ಚುನರ್ ನೋಡೋಣ್ರಿ.
ಹಾ ಆತಲ್ರಿ.
ಸದ್ಯ ಕಳಿಸ್ತಾರ ಪಾಡರ್ ಮತ್ತೆ.
ಹಾ, ಸದ್ಯ ಕಲ್ಸತ್ತನ್ರಿ. ಒಂದ್ ಹಿಂಗ್ ಮಾಡ್ರಿ, ಸದ್ಯ ನಿಮಗ ಕಲ್ಸತ್ತನು, ಎರಡ್ ಮಿನಿಟ್ ಇಲ್ಲೇ ಕುಂಡ್ರಿ.
ಇಲ್ಲೇ ಕುಂಡ್ರಲ್ಲ
ಹಾ, ಇಲ್ಲೇ ಕುಂಡ್ರಿ, ನಾವ್ ಒಟ್ಟ ಅದನ್ನ ಸಜ್ಜ ಮಾಡಿ ಬರ್ತಾರ್ರಿ ಎಲ್ಲ ಹೋಗಿ.
ಹೋಗಿಟ್ಟು ಫೋನ್ಯಾಗ ಮಾತಾಡ್ಕೊಂಡು ಎಲ್ಲ ಹೇಳ್ಕೊಂಡ್ ಬರ್ತೀರೇನ್ರಿ?
ಹ್ಮ್ ಹಾ,
ಏ ನೀವ ಕಲಿಸ್ತೀರಾ ನಾ ಬಾಜುಕ ನಾವು ಹೋದಾರ ನೀವು ಕಲಿಸ್ತೀರಿ?
ಈಗ ಸದ್ಯದಾಗ ನಾನ ಕಲ್ಸ್ತೇನ್ರಿ ಈಗ. ಹಾ, ಸದ್ಯದಾಗ ನಾನ ಕಲ್ಸ್ತೇನ್ರಿ. ಇಲ್ಲೇ ಒಂದ ಕರಿತೇನ್ರಿ, ನಾ ಕರಿತೇನ್ರಿ, ಇಲ್ಲೇ ಕುಂಡ್ರಿ.
ಹಾ ರೀ, ಕರಿ ಕರಿಲ್ಲ ಒಳ್ಳೆ. ಹಾ ರೀ. ಮತ್ ಮತ್ ನಮಗ್ ಮತ್ತೆ ಫಾರ್ಚುನರ್ ಬೇಕ್ರಿ?
ಫೋನ್ ಫೋನ್ ನೋಡ್ಕೋತ ಕುಂಡ್ರಿ ಅನ್ಕತ ಫೋನ್. ಹಾ
ಹಾ ರೀ. ಏನ್ರಿ ಫಾರ್ಚುನರ್ ಹೊಡಿದಾರ ಏನ್ರಿ?
ಓ ಸರ, ಹಾ ಬರ್ರಿ, ಎದ್ ಬರ್ರಿ, ಹಾ ಬರ್ರಿ ಬರ್ರಿ ಹೊರಗೆ ಬರ್ರಿ, ಹೊರಗೆ ಬರ್ರಿ ಸರ, ಬರ್ರಿ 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 ಬರ್ರಿ.
ಹಾ ರೀ. ಏ ಬರ್ತಾರ ಕಾಡಿ ರೀ. ಏ ಬನ್ಯಾರಿ ಬನ್ಯ ಬನ್ಯಾರಿ. ಇವೇನ್ರಿ ವಾ
ಕಾರ್ ಗಾಡಿ ಸೆಟಪ್ ರೀ.
ಇವೆಂತ ಕಾರ್ಡ್ರಿ?
ಈಗ ನೋಡ್ರಿ, ನೀವು ವಿಮಾನ ಹೊಡ ವಿಮಾನ ಹೊಡ್ಯಾಕ್ ಹೋಗಿರ್ತೀರಿ, ಡೈರೆಕ್ಟ್ ಹಿಂಗ ಮಂದಿನ ಕುಣ್ಸಿದ್ ವಿಮಾನ ಕೊಡ್ತಾರ ನಿಮಗೆ. ಮೊದಲ ಇಲ್ಲಿ ಕಲಿಬೇಕ್ರಿ ಏನ್ರಿ, ಇಲ್ಲಿ ಕಲಿತ ಆಮ್ಯಾಗ ನೀವು ಅಲ್ಲಿ ನಿಮಗ ದೊಡ್ಡ ಕಾರ್ ಗಾಡಿ ಕೊಟ್ಟಿವ್ರಿ ನಾವು.
ಇದು ಫಾರ್ಚುನರ್ ರೀ?
ಫಾರ್ಚುನರ್ ಗೋಡೌನ್ದಾಗ ಐತ್ರಿ ಈ ಸರ.
ಮತ್ತೆ ಏನ್ರಿ ತರ್ತರ್ತಿ ಹೋಗಿರ್ಲ, ನಾವು ಪಾರ್ಸಲ್ ಸಮ ಹತ್ತು ಸಾವಿರ ಬಿಟ್ಟಿದ್ರೆ ಫೋನ್ ಪೇ.
ಫಾರ್ಚುನರ್ ಇದನ್ ತೋರ್ಲ, ಇದನ್ ಕಲೀರಿ ಮೊದಲ, ಇದನ್ ಕಲೀರಿ ಇಲ್ಲಿ, ಆಮೇಲೆ ಏನಂತ್ಲೆ ಫಾರ್ಚುನರ್.
ಇದೇನ್ರಿ ಸಣ್ಣ ಹುಡುಗ ಹೊಡಿತಾನ್ರಿ?
ನಿಮ್ಗ ಡ್ರೈವಿಂಗ್ ಬರಂಗಿಲ್ರಿ ಮೊದ್ಲ, ಏನ್ರಿ?
ಹಾ ರೀ.
ಮತ್ತ ಫಸ್ಟ್ ನೀವ್ ಏನ್ ಮಾಡ್ಬೇಕು, ಇದ್ರೊಳಗ್ ಕಲಿಬೇಕು. ಹಾ, ಇದ್ರೊಳಗ್ ನಾ ಹೇಳ್ಕೊಡ್ತೇನ್ರಿ ಹೆಂಗ್ ಹೆಂಗ್ ಮಾಡೋದು ಹೆಂಗ್ ಹೆಂಗಿಲ್ಲ.
ಹಾ ರೀ.
ಹಂಗ ಕಲಿದ್ರಿ ನೀವು ನೀವು ಡೈರೆಕ್ಟ.
ಇದ್ ಇದ್ರಾಗ ಕಲೋದ್ ಕಲಿದ್ರಿ ಹಿಂದಾಡಿ ಗೋಡಾವನ್ ಕಾರ್ ತುಂಬ ಹೋಗುದ್ರಿ.
ಹಾ ಹಾ, ಗೋಡೌನ್ದಾಗ ಕಾರ್ ಗಾಡಿ ರೀ, ಬರೋಬ್ಬರಿ ಒಂದ್ ತಿಂಗ್ಳ್ ಕಲಿಬೇಕ್ರಿ ಇದನ್ನ.
ಹಾ, ಒಂದ್ ತಿಂಗ್ಳು ಕಲಿದ್ರ?
ಹೌದ್ರಿ. ಮತ್ತೆ ಮತ್ತ ಅಲ್ಲಿ ಡೈರೆಕ್ಟ್ ದೊಡ್ಡ ಗಾಡಿ ಹಾಕಾರು ಕೋಟಿ ಕೋಟಿ ರೂಪಾಯಿದು. ಮತ್ ಎಲ್ರ ಹೋಗಿ ಯಾರ ಮಂದಿಗೆ ಹಾಸಲ್ರಿ, ಮತ್ ಎಲ್ಲರ ಯಾರ ಗುದ್ದಿಸ್ರಿ ಮಾಡ್ರಿ ಅಂದ್ರ ಅದ್ ಯಾರ್ ಕದ್ರಿ. ಮ ಒಂದ್ ತಿಂಗಳ ತನ ಏನತ್ತಲ್ಲ ಬರೋಬ್ಬರಿ ಗಾಡಿ ನೀವು ಗಾಡಿ ಕೆಲಸತ್ರಿ ನಿಮ್ ಹಿಂದಾಡ್ಸೆ ಒಂದ್ ತಿಂಗಳ ತನ ಇಲ್ಲೇ ಕಲಿತ್ ನೋಡ್ರಿ.
ಒಂದ್ ತಿಂಗ್ಳು ಬರೀ ಇದನ್ನ ಕಲಿದ್ರಿ ಹಂಗ್ರಿ?
ನಾ ನಿಮ್ಗ ಟ್ರೈನಿಂಗ್ ಕೊಡ್ತೀನಿ.
ನೀವ್ ಹಿಂಗ್ ಕಲ್ಸೋ ನಮ್ ರೊಕ್ಕ ನಮ್ಮ ನೀವು ಕೊಟ್ ಬಿಡ್ರಿ.
ಏ ಒಂದ್ಸಲ ರೊಕ್ಕ ತುಂಬ್ರ ಹೊಳ್ ಕೊಡಂಗಿಲ್ರಿ. ನಾವ್ ಬೋರ್ಡ್ ಹಾಕಿದೀವ ನೋಡ್ಬೇಕ್ರಲ್ಲ ನೀವ.
ಎಲ್ಲಿ ಹಾಕಿರಿ ಬೋರ್ಡ್ರಿ?
ನೋಡ್ರಿ ಇಲ್ಲಿ ನೋಡ್ರಿ ಬೋರ್ಡ್, ಚೀಟಿ ಹೆಂಗ್ ಬರ್ದ ಹಾಕಿನ್ ನೋಡ್ರಿ ಇಲ್ಲಿ.
ಏನ್ರಿ ನೀವು ಏನ್ ಚೀಟಿ ಕಿಸೆ ಹಾಕೊಂಡಲ್ಲ ಅದನ್ನ ಬೋರ್ಡ್ನ ಹಾಕ್ಬೇಕ್ರ ನೀವು?
ನೋಡ್ರಿ ನಾವ್ ಚೀಟಿ ಇಟ್ಟು ಕಟ್ಟ ಹಾಕಿದ್ವಿ ನಾವ್. ನಾವ್ ಕಿಶದಾಗ ಇಟ್ಕೊಳಕ ಇಲ್ಲ ಇಟ್ಕೊಳಕ ಬೋರ್ಡ್ ಏನ್ ಹೇಳೈತಿ ನಿಮ್ಗೆ ಇನ್ಕಾಳೆನ ಹೊಸಾದೈತಿ, ಈಗ ಈಗ ಶುರು ಮಾಡೈತಿ ಅಂತ ಹೇಳೈತಿ ನಾವು.
ಹಾ,
ಮತ್ತ ಮತ್ತೆ ನೀವು ಕಲಿಯಾರ ಕಲೀರಿ, ಕಲಿಕ ಬಿಡ್ರಿ. ನಾವ್ ಚೀಟಿ ರೊಕ್ಕ ಅನ್ಕ ಹೊಳ್ ಕೊಡಂಗಿಲ್ಲ. ಇಟ್ ಐತ್ ನೋಡ್ರಿ.
ಬಾಳ ಗುದ್ಮುರ್ ಹಾಕ್ರಿ ನೀವು, ರೊಕ್ಕನು ತುಂಬಿದ್ವಿ ಎಲ್ಲಾನು ಆತು.
ಹ್ಮ್ ಹ್ಮ್ ಏನ್ರಿ ಮಂದ್ ನೀವ್ ಏನ್ರ ಮಂದಿನ ಕರ್ಸುನು ಅದ್ ಕರ್ಸುನು ಅಂದ್ರೆ ಎಲ್ಲಾ ತಯಾರದೇವ್ರಿ ನಾವು. ನಮ್ಗೇನ್ ಮಂದಿ ಎಲ್ಲ ತಿಳಿ ನೀವು ರೊಕ್ಕ ತುಂಬಿಲ್ಲ ಅದ್ ತುಂಬಿಲ್ಲ ಅಂತಂದ್ರ ಸುಮ್ಮ ನೋಡ್ರಿ. ಒಂದ್ ತಿಂಗಳ ಇದನ್ ಕಲಿಸ್ತೀವಿ, ಆಮೇಲೆ ಒಂದ್ ತಿಂಗಳ ಆದ್ಮೇಲೆ ಅದನ್ನ ಕಲೆ ಆತ್ರಿ. ಹಂಗ್ ಮಾಡಾರದನ್ನ ಮಾಡ್ರಿ.
ಆತ್ ಬರ್ರಿ, ಇದನ್ನ ಕಲ್ಸ್ಬರ್ರಿ ನೋಡು ಹೆಂಗ್ ಕಲಸ್ತ್ರಿ.
ಹ್ಮ್ ನಡ್ರಿ.
ಬರ್ರಿ ಇದನ್ನ ಕಲ್ಸ್ರಿ.